ಹೊಡೆದು ಸ್ವಚ್ಛ ಮಾಡಿಟ್ಟಿದ್ರೆ ಹಿಂಗ ಮೇಂಟೈನ್ ಮಾಡ್ರಿಪ್ಪ, ಕರೋನಾ ಗಿರೋನಾ ಬರಲ್ಲ ಅಂತ ಥಮ್ಸ್ ಅಪ್ ಕೊಟ್ಟು ಬಂದ್ಬಿಟ್ಟೆ ರೀ.
ಹಾ. ನಿನಗಲ್ಲಿ ಕಸ ಹೊಡೆದಾರಿಲ್ಲ ಅಂತ ನೋಡಕ್ ಕಳ್ಸಿದ್ ನಾನು.
ಮತ್ ನಮ್ಮ ಭಾಗದ ಉಸ್ತುವಾರಿ ಸಚಿವ ನಾನು ಅಲ್ರಿ.
ಲೇ, ಊರಿಂದ ಬೀಗರು ಬರ್ತಾರ, ಕರ್ಕೊಂಬ ಅಂತ ಹೇಳಿರ್ಲಿಲ್ಲ?
ಬೀಗ್ರ ಸಂಬಂಧವಾಗಿದ್ದೆ, ನಮ್ಮ ಮಾಯಿ ಬರ್ತಾಳಂತ ಹೋಗಿದ್ನೆ ನಾನು.
ಏನಾಯ್ತ?
ಹೋದರೆ ಬೆಳಗಿನ ಸಂಜೆ ಮಠ ಕುಂತೆ, ಗಂಡ ಬಸ್ ಬಂತು, ಹೆಣ್ಣು ಬಸ್ ಬಂತು, ಬಚ ಮೋಟ್ರ್ ಬಂತು, ಬೀಗ್ರ ಎದುರಾಗೂ ಬರ್ಲಿಲ್ರಿ.
ಹಾ. ಇದ್ಯಾವ್ದ್ಲೆ ಗಂಡು ಬಸ್ಸು ಹೆಣ್ಣು ಬಸ್ಸು?
ಗಂಡ ಬಸ್ ಗೊತ್ತಿಲ್ರೆ?
ಇಲ್ಲ.
ಗಂಡ ಬಸ್ ಅಂದ್ರೆ ನಮ್ಮ ಕರ್ನಾಟಕ KSRTC bus.
ಹ್ಮ್.
ಅದಕ್ಕೆ ಮ್ಯಾಗ ಬುಡಕ್ ಆಗ್ಲು ಮಗ್ಳು ಎಲ್ಲಾರು ತುರುಕ್ರಿ, ಡುಬುಕ್ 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 ಅಂತ ಹೋಗ್ತಿರ್ತಾರೆ.
ಹಿಂಗ?
ಅದು ಈ ಗಂಡ ಬಸ್ ಅನ್ನಕ್ ಅದು ಏನು ಉಳಿದಿಲ್ಲಪ್ಪ.
ಯಾಕ?
ಮೊದ್ಲು ನೀವು ಗಂಡ ಮಕ್ಳು ಹೆಣ್ಮಕ್ಳಿಗೆ ಸೀಟ್ ಬಿಟ್ಕೊಡಂಗಿಲ್ಲ ಅಂತೇಳಿ ಸ್ತ್ರೀಯರಿಗೆ ಮಾತ್ರ ಅಂತ ಒಂದು 3 ಸೀಟ್ ಫಿಕ್ಸ್ ಇರ್ತಿದ್ವು.
ಹೌದು.
ಈಗ ಮೊನ್ನೆ ಸರ್ಕಾರದವ್ರು ಬಂದು ಅವು 3 ಸೀಟ್ ಕಿತ್ತು ಹೋಗ್ಸ್ಯಾರ, ಬ್ಯಾರೆ ಬರ್ಸ್ಯಾರ.
ಅದಂಗ್ಲೆ?
ಈಗ ಗಂಡಸರಿಗೆ ಮಾತ್ರ ಅಂತ ಒಂದೇ ಸೀಟ್ ಉಳಿಸ್ಯಾರ.
ಹೆಂಗ? ಯಾರಿಗದು?
ಕಂಡಕ್ಟರ್ ಅಂದು ಅವಂದು ನಸೀಬ್ ಚಲೋ ಐತಿ, ಯಾವ್ದಾರ ಮುದುಕಿ ಕುಂತಿರ್ಲಿಲ್ಲ ಅಂದ್ರೆ ಸೀಟು, ಮುದುಕಿ ಕುಂತಿತ್ತಂದ್ರೆ ಎಬ್ಸೋ ಧೈರ್ಯನೂ ಇರಂಗಿಲ್ಲ ಅವನಿಗೆ.
ಹ್ಮ್. ಹ್ಮ್.
ಆಯಿ ನಾ ಕುಂತ್ ಸ್ವಲ್ಪ ಯಾರು ಲಕ್ಕ ಮಾಡ್ತಿ ಅಲ್ಲ ರಾಡ್ಯಾ ಜುಟ್ಟ ಬಾಡ್ಯಾ ತೆಗಿಲ ಹಾಟ್ಯಾ ಬ್ಯಾಡ ಕುಂದ್ರ ಕುಂದ್ರ ಅಂತ ಹೋಗ್ಬಿಡ್ತಾರ. ಇದು ಗಂಡ ಬಸ್ಸಿಂದ್ರಿ.
ಗಂಡು ಬಸ್.
ಯಾವ್ದಾರ ಉದ್ಯೋಗ ಮಾಡ್ಯಪ್ಪ ನೀನು, ಈ ಕಂಡಕ್ಟರ್ ಉದ್ಯೋಗ ಮಾತ್ರ ಮಾಡಕ್ ಹೋಗ್ಬಾರ್ದು.
ಹ್ಮ್. ಯಾಕೋ?
ಅಯ್ಯೋ ದೊಡ್ಡ ಹಿಂಸೆ ಅದು, ಅದರಂತ ಚಿತ್ರಹಿಂಸೆನೇ ಯಾವುದು ಅಲ್ಲ.
ಏನ? ಏನಾಗತ್ತ?
ಈಗ ನೋಡ್ರಿ, ಮೊದ್ಲು ಇಲ್ಲಿ ಮಗ್ಳ ಮನೆ ಶಾಂತ ಹೋದಾಳಲ್ಲ, ಆಕಿ ಗಂಡ ಕಂಡಕ್ಟರ್ ಇದ್ನಲ್ಲ, ಮೊನ್ನೆ ಹಂಗ ಹೋಗ್ಬೇಕಾದ್ರೆ ಹಣಿಕೆ ಹಾಕಿ ನೋಡಿದೆ, ಅವ್ನು ಡ್ಯೂಟಿಗೆ ಹೋಗ್ಬೇಕಾದ್ರೆ ಅವ್ನು ನಿಂದ್ರಿಸಿ ಆರತಿ ತೆಗೆದು ಕುಂಕುಮ ಹಚ್ಚಿ ಕೈಯಾಗ ಕಾಯ್ತಾ ಕಟ್ಟು, ಕಾಲಾಗ ಸೊಂಟದಾಗ ಹನುಮಪ್ಪನ ದಾರ, ಕಿವ್ಯಾಗ ಇವು.
ಹೌದು. ಹೌದು. ಯಾಕ ಅವನಿಗೆ ದೇವ್ ಬಡ್ಕೊಂಡಿತ್ತನ?
ಸೇಮ್ ಟು you. ನಾನು ಹಿಂಗೆ ಕೇಳಿದೆ, ಏ ನಿಮ್ಮ ನಾವು ಡ್ಯೂಟಿಗೆ ಹೊಂಟೇನೆ, ಯುದ್ಧಕ್ಕೆ ಹೊಂಟಾನೆ, ನಿಂಗ್ಯಾಕೆ ರೆಡಿ ಮಾಡಕತ್ತಿ ಅಂತಂದು.
ಹ್ಮ್. ಹ್ಮ್.
ಹಾ ಚಂದ ಹೇಳಿಲಕ್ಕಿ, ನಾ ಬ್ಯಾಡ್ಯಾ ಡ್ಯೂಟಿಗೆ ಹೋದವ್ರು ಇದು ಯುದ್ಧಕ್ಕೆ ಹೋದವ್ರು ವಾಪಸ್ ಬರ್ತಾರಲ್ಲ, ಆದ್ರೆ ಡ್ಯೂಟಿಗೆ ಹೋದವ್ರು ವಾಪಸ್ ಬರ್ತಾರ ಅನ್ನೋ ಗ್ಯಾರಂಟಿನೇ ಉಳಿದಿಲ್ಲ.
ಏನ? ಹ್ಮ್. ಎಂಥದೇನು?
ಅಂದ್ರ ಮೊನ್ನೆ ಒಂದು ಧರ್ಮಸ್ಥಳ ಟ್ರಿಪ್ ಇತ್ತಂತ್ರಿ.
ಟ್ರಿಪ್ಪ ಟ್ರಿಪ್ಪ.
ನೀವು ನಿಮ್ಗೆ ಗೊತ್ತಿಲ್ಲ ಅಂತ ನಾ ಚೆಕ್ ಮಾಡಕತ್ತೀನಿ ರೀ.
ಹ್ಮ್.
ಹಾ ಟ್ರಿಪ್ ಇತ್ತಂತ್ರಿ. ನೀವು ಹೋಗ್ಬೇಕಾದ್ರೆ ಇಲ್ಲಿ ಹೆಣ್ಮಕ್ಳ ಜೊತೆ ಸ್ವಲ್ಪ ಕಿರಿಕ್ ಮಾಡ್ಯಾನ್ರಿ, ಜಗಳ ಆಡ್ಯಾನ.
ಹ್ಮ್. ಏನ?
ಚಿಲ್ಲರ್ ನೀವು ಪುಗ್ಸಟ್ಟೆ ಬರ್ತೀರಿ, ನಿಮಗೇನು ಸೀಟು, ಮತ್ತು ಇವು ಗಂಡ್ಮಕ್ಳು ಚಟ ಇರ್ತಾವಲ್ಲ ಮಾತಾಡೋದು, ಮಾತಾಡ್ಯಾನ.
ಹ್ಮ್. ಹ್ಮ್.
ಎಲ್ಲ ಹೆಣ್ಮಕ್ಳು ಸಂಘನೇ ಇತ್ತಂತ ಅವ್ರ ಪೂರ್ತಿಯಲ್ಲಿ.
ಮಂಜುನಾಥ್ ಸಂಘ.
ಅವ್ರಿಗೆ ಗೊತ್ತಿಲ್ಲ, ಇಡೀ ಸಂಘದವ್ರು ಮಾತಾಡ್ಕೊಂಡು ಹೊಂಟಿದ್ರಂತ.
ಹಾ.
ಇಲ್ಲೇನ ಆ ಸಂಘದವ್ರು ಹಿಂಗೆ ಎತ್ಯಾರ, ಧರ್ಮಸ್ಥಳದಾಗ ಇಳಿಸ್ಯಾರ ಅಂತ.
ವಾ ವಾ ವಾ.
ಇದು ಗಂಡ ಬಸ್ಸಿನ ಹಣೆ ಬರ್ರಿ.
ಮತ್ತ ಹೆಣ್ಣು ಬಸ್ ಅಂದ್ರ ಯಾವುದು?
ಇರ್ತಾವಲ್ಲ private, Vidyashree, Vanishree, SRS, RR,
ಇಷ್ಟ ಯಾಕೆ ನುಲಿತೀಯೋ?
ನುಲಿಯಂಗ ಇರ್ತಾವ್ರಿ.
ಹೌದಾ?
ಮಿಣಕ್ ಮಿಣಕ್ ಲೈಟ್ ಹಚ್ಚಿರ್ತಾರ ಬಾಬಾ, ನೋಡಿದ್ರೆ ಹತ್ಬೇಕಂಗಿರ್ತಾವ.
ಹಾ. ಹೌದಾ?
3 ತಾಸಿಗೆ 6 ಪಿಕ್ಚರ್.
3 ತಾಸಿಗೆ 6 ಪಿಕ್ಚರ?
ತೋರಿಸ್ತಾನವ.
ಯಾವ್ದು?
ಎಲ್ಲ.
ಹೆಂಗಲೇ?
ಏನ್ ಗೊತ್ತಿಲ್ಲ ನಿನಗ? ಈಗ ನೋಡ್ರಿ, ಮೊದ್ಲು ಇದು CD ಇದು VCR ವ್ಯವಹಾರ ಇತ್ತು, ಕ್ಯಾಸೆಟ್ ಹಾಕ್ತಿದ್ವಿ, ಪಿಕ್ಚರ್ ಬರ್ತಿದ್ದು.
ಇಲ್ಲ. ಹೌದು. ಹೌದು.
ಈಗೆಲ್ಲ ಹಳೆವಾಗ್ಬಿಟ್ಟವ. ಈಗ DVD ವ್ಯವಹಾರ, ಎಲ್ಲ ಕ್ಯಾಸೆಟ್ ಹಾಕ್ತಾರ, ಬರೇ DVD player ಹಾಕ್ತಾರ.
ಹೌದು.
ಅವ ಎಲ್ಲಾರು ನಿಷೇಧಾಗಿದ್ನಂತ ತಿಳ್ಕೊರಿ ಡ್ರೈವರ್, ಹಳ್ಳಿಗೆ ಹೋಗ್ಬೇಕಾದ್ರೆ ಹಂಸ ಇರ್ತಾವ, ನೋಡಂಗಿಲ್ಲ, ಜಿಗ್ಸಿದ್ನಂತ ತಿಳ್ಕೊರಿ. ಈಗ ಆ CD ಜೊತೆ CD player ಎದ್ ಕುಂದಿರ್ತೈತಿ, ಹತ್ತಿದ ಪಿಕ್ಚರ್ ಹೋಕೈತಿ, ಹೊಸ ಪಿಕ್ಚರ್ ಚಾಲು ಆಕೈತಿ. ಮತ್ ಮುಂದಿನ ಊರಿಗೆ ಮತ್ ಹಂಸ ಜಿಗ್ಸಿದ್ನಂತ ತಿಳ್ಕೊರಿ, ಮತ್ CD ಎದ್ ಕುಂದಿರ್ತೈತಿ, ಹತ್ತಿದ ಪಿಕ್ಚರ್ ಹೋಯ್ಕೊಂತ ಆಕೈತಿ, ಮುಂದಿನ ಪಿಕ್ಚರ್ ಚಾಲು ಆಕೈತಿ. ಊರ್ ಮುಟ್ಟೋಷ್ಟೊತ್ತಿ ಹೀರೋ ಯಾವಿದ್ದ, ವಿಲನ್ ಯಾವಿದ್ದ, KGF ನ ಕಟ್ಟಪ್ಪ ಯಾಕೆ ಬಂದ, ಬಾಹುಬಲಿಯಾಗ ಅಧೀರ ಯಾಕೆ ಇಳಿದ್ ಬಸ್ ಇಳಿದ ಕೂಡಲೇ ನಮ್ಮ ನಡೆ ಬಾರ್ ಕಡೆ ಅಂತ ಹೋಗ್ಬೇಕಪ್ಪ. ಅಷ್ಟು ತಲೆ ಮೊಸರು ಗಡಿಗೆ ಮಾಡಿ ಕೈ ಬಿಟ್ಟು ಬಿಡ್ತಾರ ಅವ್ರು.
ಇದು ಹೆಣ್ಣು ಬಸ್.
ಎಸ್.
ಮತ್ತೆ ಬಚ್ಚಾ ಮೋಟ್ರು ಚೋಟಾ?
ಟಮ್ ಟಮ್ ನೀ ಯಮ್ಮಕ್ ಕೈ ಮಾಡಿ ಉಳಿತೀನಿ, ಟಮ್ ಟಮ್ನವ್ರಿಗೆ ಕೈ ಮಾಡಿ ಉಳಿಯಕ್ ಚಾನ್ಸೇ ಇಲ್ಲ.
ಹ್ಮ್. ಯಾಕ?
ನೀ ಏನಾರ ಮನಿ ಮುಂದೆ ಹಿಂಗ್ ಕೈ ಮಾಡಿ ಬ್ಯಾಗ್ ಮರ್ತ್ ಬಂದ್ ನಿನ್ ತಡಿ ಅಂತ ಬಾ ರೂಮಿಗೆ ಹೋಗಿ ನೀ ಅಲ್ಲೇ ಬೆಡ್ರೂಮ್ನಾಗ ಬಂದು ಹಾಕೊಂಡು ಹೋಗ್ತಾರ. ನಂದಿದ್ದು ಪ್ಯಾಸೆಂಜರ್ ಯಾನು ಬಾಡ್ಯಾ ಬೆಳಗಿನ ಕಂಡಿಲ್ಲ ನೀನ್ ಅವನ. ಇದು ಬಚ್ಚ ಮೋಟ್ರು.
ಬಚ್ಚಾ ಮೋಟ್ರು. ಚೋಟಾ ಮೋಟ್ರು ಅಂದ್ರ?
ಆಟೋ.
ಆಟೋ. ಪಾಪ ಭಾಳ ಅಡ್ಡಾಡಿ ತ್ರಾಸಾಗಿರ್ಬೇಕು.
ಯಾರ ಮುಂದೆ ಹೇಳಿ ನನ್ನ ಪ್ರಾಬ್ಲಮ್? ಬಿಸಿಲು, ಗಾಳಿ, ಚಳಿ, ಮಳಿ.
ಅಲ್ಲಿ ಬಿಸಿಲಿತ್ತ, ಮಳಿ ಇತ್ತ, ಗಾಳಿ ಇತ್ತ, ಮೂರಾಗ ಒಂದ್ ಹೇಳು.
ಮೊದಲು ಬಿಸಿಲಿತ್ತು, ಆಮೇಲೆ ಗಾಳಿ ಬೀಸ್ತು, ಗಾಳಿ ಜೊತೆ ಮಾಡ ಬಂತು, ಮಾಡ ಬಂದಿನ ಮಳಿ ಆಗುದ, ಮಳಿ ಆಗಂದ ಥಂಡಿ ಹತ್ತದ.
ಹಾ. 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 ಹೌದು. ಪಾಪ ತಂಡ್ಯಾಗ ಭಾಳ ತ್ರಾಸಾಗಿರ್ಬೇಕು.
ಥಂಡ್ಯಾಗ ನನ್ನ ತಿಂಡಿನೇ ಕೇಳೋರಿರ್ಲಿಲ್ಲ ಮಾರ. ಅಲ್ಲ, ಚಾದ್ ಚಾದ್ ಅಂದೆ.
ಹೋಗು ಒಳಗ ಕಮಿಟಿಯವರು ಅವಲಕ್ಕಿ ಮಾಡ್ಯಾರಂತ.
ಎಲ್ಲಿ? ಹ್ಮ್ ಹ್ಮ್ ಜಿ.
ಗಣಪತಿ ಸ್ಪೆಷಲ್ ಅವಲಕ್ಕಿ, ಹೋಗಿ ತಿಂದು ಮಕ್ಕ ಹೋಗು.
ಅದ ನೀ ಊರಿಗೆ ಹೋಗ್ಬೇಕಾದ್ರೆ ಪಾರ್ಸಲ್ ಕಟ್ಕೊಂಡು ಹೋಗ್ತೀನಿ ಅಂದೆಲ್ಲ.
ಅಲ್ಲಲ್ಲಿ ಗಣಪತಿ ಹಬ್ಬಕ್ಕ ಅವಲಕ್ಕಿ ಮಾಡ್ಯಾರ, ಹೋಗಿ ತಿನ್ನು.
Is it
ತಿಂದು ಆರಾಮ್ ಮಕ್ಕೊಂಬಿಡು.
really?
ಮತ್ತೇನೈತ್ ಕೆಲಸ ನಿಂದು?
ಲಾಕ್ಡೌನ್ನಾಗ ಯಾವ ಮೂಲೆಗೆ ಸಿಕ್ಕೊಂಡಿದ್ಯೋ ಮಾಲಕ್ ನೀನು? ಹೇ, ಎಲ್ಲರಿಗಿಂತ ಮಾಲಕ್ರು ಸಿಗ್ಬಾರ್ದ? ನಮ್ಮ ಮಾಲಕ್ ಆರಾಮದೇನೇನಂತ ಕೇಳಕ್ ಫೋನ್ ಹಚ್ಚಿದ್ರು, ರೊಕ್ಕ ಕೇಳಕ್ ಹಚ್ಚಾನಂತ ಮಾಲಕ್ ಸತ್ತಾನಂತ ಹೇಳು, ಸತ್ತಾನಂತ ಹೇಳು ಅಂತಿದ್ರು. ಅಯ್ಯೋ, ನಿನ್ನ ತಾಯಿ ಹೊಟ್ಟಿ ಭಾರತೀಯ ಒಂದು ತಣ್ಣಗಿರ್ಲಿಪ್ಪ ಯಪ್ಪ, ಆ ಹೆಣ್ಮಗಳದು ತಣ್ಣಗಿರ್ಲಿ.
ಒಳಗ ಹೋಗ, ನಾನು ಹೋಗ್ಬಿಡೋದನ?
ಬೆಂಕಿ ಎತ್ ನೋಡೋದಕ್ಕ.
ಯಾಕ?
ಮತ್ತೇನು ಒಳಗ್ ಕಳ್ಸು ಪುರ್ಸತ್ತಿಲ್ಲ, ನಾಯಿಗೆ ಮಾಡ್ದಂಗ ಮಾಡ್ದಲ್ಲ.
ನೀ ಇವತ್ತು ಬೀಗರ್ ಕರ್ಕೊಂಡು ಬಂದ್ಮ್ಯಾಗ ಊಟ.
ಇನ್ನೇನ್ ಟೈಮ್ ಆತವ್ರಿ, ಬರ್ಲಿಕ್ಕಿಲ್ಲ.
ಏ ಬಂದ್ರ ಅಂದ್ರ ನಮ್ಮನೆ ಹೆಂಗ್ ಗೊತ್ತಾಗತ್ತ?
ಭಾಳ ಮಾಡಿ ನಿಮ್ ಬೀಗರು ಬರೋ ಬಸ್ ಆಕ್ಸಿಡೆಂಟ್ ಆಗಿ ಸತ್ತಾರೇನ್ ನೋಡ್ರಿ.
ಏ ಅವ್ಯಕ್ ಎಂತದ ಮಾತಾಡ್ತಿಲಿ?
ಹ್ಞೂ, ಮತ್ತೆ ಈಗ ನೋಡ್ರಿ, ಗಂಡು ಮಕ್ಳಿಗೆ ಸೀಟೇ ಇರಲ್ಲ.
ಹಾ.
ನಿಮ್ಮ ಮಾವ ಭಾಳ ಮಾಡಿ ಹೋಗಿ ಬಸ್ಸಿನಿಂದ ಅವ ಡ್ರೈವರ್ ಸೀಟ್ ಇರ್ತೈತಲ್ಲ, ಅದರಿಂದ ಹಿಂಗ್ ಹಿಂಗ್ ನಿಂತಿರ್ಬೇಕವ.
ಹ್ಮ್ ಹ್ಮ್ ಇದ್ರ
ಮೊದ್ಲ ಕಬ್ಬಿನ ಸೀಸನ್ನು, ಎದುರುಗಡೆ ಕಬ್ಬಿನ ಲಾರಿ ಬರಕತ್ತಿದ್ ಕಾಣಿಸುತ್ತ.
ಹ್ಮ್
ಇವನು ಫಾಸ್ಟು, ಅವನು ಫಾಸ್ಟು.
ವಿಚಾರ ಮಾಡಿ ಕಬ್ಬಿನ ಗಣಿಕೆ ಎಲ್ಲೆಲ್ಲಿ ಹೋಗಿರ್ಬೇಕಂತಂದು
ನಿನ್ನಷ್ಟು ವಿಚಾರ ಮಾಡುವಂತ ವ್ಯಕ್ತಿ ನಾನಲ್ಲ.
ಮುಂದಾಲೋಚನೆ ಇರ್ಬೇಕು ಮನುಷ್ಯಾಗ, ಹಿಂದಾಲೋಚನೆ ಇರಬಾರ್ದು.
ನಂದು ಮಂದಾಲೋಚನೆ ಇದ್ರೂ ಪರವಾಗಿಲ್ಲ, ನೀವತ್ ಬೀಗರ್ ಕರ್ಕೊಂಡ್ ಬರ್ಬೇಕು.
ಏ ಇನ್ನೇನ್ ಟೈಮ್ ಆತೋರಿ, ಯಾರು ಕೇಳಿದ್ರ ಅಲ್ಲೇ ಬೈಕ್ ನೈನ್ ತಂದಿಲ್ಲಿ ಹೋಗದ್ ಹೋಕಾರ.
ಅಲ್ಲೇ ನಮ್ಮ ಮನೆ ಅಡ್ರೆಸ್ ಅವ್ರಿಗೇನ್ ಗೊತ್ತಾಗುತ್ತ?
ಅವ್ರಿಗೆ ಫೋನ್ ಹಚ್ಚ ಹೇಳ್ರಿ, ಇದು ಅನುಕೂಲ ಯಾರ ಮನೆ ಕೆಲಸ ಮಾಡ್ತಾನಂತ ಕೇಳ್ರಿ, ತಂದ್ಬಿಟ್ಟು ಹೋಗ್ತಾರ.
ಏನಂತ? ಅಂದ್ರೆ ಲೇ, ಈ ಊರಾಗ ನನಗಿಂತ ನಿಂದ ದೊಡ್ಡ ಹೆಸರೈತೆ.
ನಿಂದ ಹೆಸರು ಇರಲ್ಲಪ್ಪ, ನಿನ್ ಮನೆ ಕೆಲಸ ಮಾಡ್ತೀನಿ ನಂದ ಹೆಸರು ಇರ್ತೈತಿ.
ಅದಂಗ್ಲೆ?
ಶಾಶ್ವತ ನೀ ಹೋಕ್ಕಿಯ, ನೀರಿಗೆ ನೀ ಹೋಕ್ಕಿಯ, ಉಪ್ಪಿಗೆ ನೀ ಹೋಕ್ಕಿಯ, ಎಲ್ಲಾ ಕಡೆ ನಾ ಹೋಗ್ತೀನಂದ್ರೆ ಎಲ್ಲಾ ಮಂದಿ ಕಣ್ಣಾಗ ನಾ ಇರ್ತೀನಿ.
ಇಲ್ಲ ಇಲ್ಲ ಇಲ್ಲ.
ಎಲ್ಲಾರು ಅಂತಾರೆ ಹಿರಿಯರು, ಏನಿದು ಪಾಪ ಬೆಳಿಗ್ಗಿಂದ ಕೂಳು ನೀರಿಲ್ಲಾರ್ದಂಗ ಅಡ್ಡಾಡ್ತೈತಿ ಹುಡುಗ, ಯಾರು ಮನೆ ದುಡಿತೈತಿ ಕೂಸು ಬಸಣ್ಣನ ಮನ್ಯಾಗ.
ಏನಂತ?
ಹಿಂಗ್ ಪ್ರಚಾರ ನಿಮ್ಮನ್ನ ಪಬ್ಲಿಸಿಟಿ ಒಳಗೆ ಇಟ್ಟವ್ರ ನಾವು. ಕರೆ ಹೇಳ್ಬೇಕಂದ್ರ ಆ ಪೇಮೆಂಟಿಂದ ಒಂದು ಭಾಗ ನನಗೆ ಕೊಟ್ಟು ಹೋಗ್ಬೇಕು ನೀವತ್ತು.
ಅಲ್ಲೇ ಊರಿಗೆ ದೊಡ್ಡ ಸಾವ್ಕಾರನ, ನನ್ನ ಹೆಸರಿನ ಮ್ಯಾಗ ನಿನ್ ನಡಿತೈತಿ.
ಅದ್ ನೀ ತಿಳ್ಕೊಂಡಿ
ಇವತ್ತು ನೀ ಬೀಗರ್ ಕರ್ಕೊಂಡ್ ಬರ್ಬೇಕಷ್ಟ.
ಕರ್ಕೊಂಬರ್ಬೇಕು.
ಹೌದು.
ನಾ ತೋರ್ ಹೋಲಕ್ ಚಾ ಕುಡಿತೇನೆ, ಚಾ
ಏ ಮತ್ತೆ ಒಳಗೊಂಟೆ ಅಲ್ಲೇ ಕೆಟ್ಟ ಮರ್ಸ್ಕೊಂಡ್ ಕುಡಿ ಹೋಗು.
ಕೇಟಿ ಕುಡಿದಕ್ಕೆ ಗೋಟಿ ಬೇಕಲ್ಲಪ್ಪ.
ಗೋಟಿ ಅಂದ್ರ
ಗೋಟಿ ಲಕ್ಕ ಪಯ್ಯ ಪೈಸಾ.
ರೊಕ್ಕದ ಗೋಟಿ ಅಂತೇನ?
ಹ್ಮ್ ಹ್ಮ್
ಹೌದಾ? ಹಂಗಾದ್ರ ನೀ 500 ನೋಟಿಗೆ ಏನಂತೆ?
ನಾ ಇನ್ನೂ ಏನು ಹೇಳೇ ಇಲ್ಲ. ಒಂದು ಹಡಗು ಕೊಡಿಯಪ್ಪ ಹೋಗ್ತೀನಿ.
ಹಡಗು ತಗೊಂಡು ಯಾವ ಸಮುದ್ರಕ್ಕೆ ಹೋಗ್ತಿ?
ಸಮುದ್ರಕ್ಕೆ ಹೋಗೋ ಹಡಗಲ್ಲಿದು, ಇಲ್ಲೇ ಬೀಡಿ ಅಂಗಡಿ ಕೂತಾ ಚಾಪ್ ಅಂಗಡಿಗೆ ಹೋಗಿ ವಾಪಸ್ ಬರದ್ರಿ.
ಯಾವ್ದ್ಲೆ?
10 ರೂಪಾಯಿ ಹಡಗ ಅಂತೀನ್ರಿ.
10 ರೂಪಾಯಿ ಹಡಗಂತಿ. ಹಂಗಂದ್ರ 50 ರೂಪಾಯಿ ನೋಟಿಗೆ ಏನಂತಿ?
ಆ
50 ರೂಪಾಯಿ ನೋಟಿಗೆ
50 ರೂಪಾಯಿ ನೋಟಿಗೆ ಹಸಿರು ಬಜ್ಜಿ ಅಂತೀನ್ರಿ.
ಹಸಿರು ಬಜ್ಜಿ.
ಹಸಿರು ಇರ್ತೈತಲ್ಲ, ಹೊಸ ನೋಟಿ ಇದೇ ಇರ್ತೈತೆ ಅದು.
100 ರೂಪಾಯಿ ನೋಟಿಗೆ ಏನಂತಿ?
ಆ ಅದಕ್ಕೆ ನೀಲಿ ಬಜ್ಜಿ ಅಂತೀನ್ರಿ.
100 ರೂಪಾಯಿ ನೋಟಿಗೆ
ನಂಗೆ ಹಸಿ ಮಟ್ಟಿಗೆ ರೊಕ್ಕ ಇದ್ದಂಗಿಲ್ಲ ಮಾಲಕನ ಹತ್ರ. ಅದಕ್ಕೇನಂತಿ ಇದಕ್ಕೇನಂತಿ ಅಂತ ಕೇಳಾಕತ್ತಾರ.
ಲೇ ವಿವೇಕಿ, ಇದು ಮದ್ವಿ ಶೆರ್ವಾನಿ. ಇದ್ರಾಗ ಜೋಬ್ ಇರ್ತಾವ ನಿನಗ?
ಏನ್ರಿ ಇದು?
ಶೆರ್ವಾನಿ.
ಮತ್ ಶೇರ್ವಾನ ಹಾಕಿಲ್ಲಿನ
500 ರೂಪಾಯಿ ನೋಟಿಗೆ ಏನಂತಿ?
ಚಿಲ್ಲರ್
ಯಾರಿಗಲೇ
ಚಿಲ್ಲರ್ ಅದ 500 ನೋಟ್, 500 ನೋಟ್ ಚಿಲ್ಲರ್ ಗುರುವೆ.
ತುಂಬೆ ಬಂದೈತ್ ನಿಂದ. 500 ರೂಪಾಯಿ ನೋಟು ನಿನ್ನ ಕಣ್ಣಾಗ ಚಿಲ್ಲರ.
ಒಂದ್ ಕೆಲಸ ಮಾಡ್ಕೊಡಪ್ಪ, ಅಲ್ಲಿ ಹೋಗು, ಅಲ್ಲಿ ಚಾದ ಅಂಗಡಿ ಐತಲ್ಲ, 500 ನೋಟ್ ಕೊಡು, ಒಂದ್ ಚಾ ಕುಡಿ, 500 ನೋಟ್ ಕೊಡು.
ಏನ?
ಶುರು ಮಾಡ್ತಾಳ ಅಮ್ಮ ಚಿಲ್ಲರ್.
ಕೊಟ್ಟೆ. ಏನಂತ? ಯಾರಿಗಲೇ
ಮತ್ತೇನ್ ನನ್ ಮುಂದೆ ಹಿಂಗ್ ನಿಂದಿರ್ತೀವೋ ಚಿಲ್ಲರ್,
ನಿಂದ ಪಗಾರ ಕಾಣಂಗಿಲ್ಲ ನೀವತ್ತು.
ಮತ್ತೇನೋ ವೆಲ್ಡಿಂಗ್ ಚಶ್ಮಾ ಹಾಕೊಂಡ್ ನಿಂತಿಯಲ್ಲೋ ಚಿಲ್ಲರ್ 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 ಕೊಡು ಚಿಲ್ಲರ್ ಅಂತಾರ ಅಂದೆ. 500 ನೋಟ್ ತೋರಿಸಿ ಚಿಲ್ಲರ್ ಅನಿಸ್ಕೋಬೇಕ? 5 ರೂಪಾಯಿ ಕೊಟ್ರೆ ನಮ್ಮ ಇದೆ, ನಮ್ಮ ಮನೆ ಹತ್ರ ಇರ್ತೈತೆ ಅದು. ತಲೆ ಒಳಸ್ಬೇಕು.
ಅಂಗಡಿಯವರು ಹಿಂಗಂತಾರ.
ಅವ್ರು ಹೇಳುದ್ ನಾನ್ ನಿಮ್ಗೆ ಹೇಳಿದೆ ಪ್ರಾಕ್ಟಿಕಲ್ ಆಗಿ.
ಸರಿ, ನಿನಗೀಗ ಎಷ್ಟು ರೂಪಾಯಿ ಬೇಕು?
ಹಡಗ
10 ರೂಪಾಯಿ ತಗೋ.
ಒಬ್ಬ ವಿಪತ್ ಕೊಟ್ರೆ ಏನು ಓಜಸ್ ನಿಂದು ಇಲ್ಲ.
ಏನ್ ಲೆಂಗ್ಯಾ ಕುಡಿ
ದೊಡ್ಡವ್ರ ಮನೆ ರೊಕ್ಕ ಅದು, ಅದ್ರ ಬಣ್ಣ ನನ್ನ ಕೈಗೆ ಹತ್ತಿ ನಾವು ಮಾಮಾಗಳ ಮನೆಗೆ ಹೋದ್ರೆ ಖಾರ ಪುಡಿ ಹಚ್ಚಿದ ಬಡಿಗಿರ್ತಾವಪ್ಪ ಅವರು.
ಇದ್ರೇನಾಯ್ತ?
ಎಲ್ಲಿ ತುರುಕಿದ್ರೆ ಎಲ್ಲಿ ಹೋಗಿ ಬರುತ್ತೋ ಒಂದು ಗೊತ್ತಾಗಲ್ಲ.
ಲೇ ವಿವೇಕ ಅಂದ್ರೆ ನಾವು ಕೋಟಾ ನೋಟ್ ಪ್ರಿಂಟ್ ಮಾಡ್ತೀವಿ ಏನ್ ಮಗನ?
ಹೇಳಕ್ಕಾಗಲ್ರಿ, ಈಗಿನ ಕಾಲದಾಗ ಎಡಗೈಗಿದ್ ವಿಶ್ವಾಸ ಬಲಗೈಗಿಲ್ಲ. ನಮ್ಮ ನೆಳ್ಳ ನಾವು ನಂಬಾರ್ದು ಅಂತ ಸೂಕ್ಷ್ಮ ಕಾಲಮಾನ ಬಂದಾವ. ಅಣ್ಣಂಗೆ ಇನ್ನ ಅನುಭವ ಆಗಿಲ್ರಿ. 1 ಲಕ್ಷಕ್ಕೆ ಜಾಮೀನಾಗ ನೋಡು ಬಾಬಾ ನೀನು.
ನಾ ಯಾಕೆ ಜಾಮೀನ ಅಲ್ಲಿ?
ಆ ಅನುಭವ ಬೇಕೆಲ್ಲರಿಗೂ. ಜಾಮೀನ್ ಆಗ್ ನೀನು. ರೊಕ್ಕ ತಗೊಂಡ ಗೋವಾಕ್ ಹೋದ್ನಂತ ಜಾಮೀನ್ ಆದವನ್ ಜೈಲ್ನಾಗ ಕುಂತ್ನಂತ.
ನಮಗ ಲಕ್ಷ ಅಲ್ಲ ಲಕ್ಷ ಏನಿದ್ರು ಕೋಟಿಗಟ್ಲೆ ನಮ್ಮ ವ್ಯವಹಾರ.
ನೋಡಿ ಕಲ್ಲೂರವ್ರ ಮನ್ತನ್ ಗೊತ್ತಿಲ್ಲ.
ಹೋಲ್.
ಒರಿಜಿನಲ್ ಐತೆ ತಡಿ, ಒಂದೊಂದು ಬಣ್ಣ ಹತ್ಗಿ. ಏಯ್ ಒರಿಜಿನಲ್ ತಡಿ, ಇನ್ನೂ ಗೊತ್ತಾಗವಲ್ಲ
ಏ ಅದ್ನ್ಯಾಕ ಕುಟ್ಟಾಕತ್ತಿ?
ಒರಿಜಿನಲ್ ಒರಿಜಿನಲ್.
ಹೆಂಗ್ ಗೊತ್ತಾಯ್ತು?
ಹಿಂಗೆ ಗುದ್ದದಾಗ ಮುತ್ಯನ್ ಚಶ್ಮಾ ಹೊಡಿಲಿಲ್ಲಲ್ರಿ. ಹಿಂಗೆ ಗುದ್ದದಾಗ ಮುತ್ಯನ್ ಚಶ್ಮಾ ಬಿರುಕು ಬಿಡ್ತಂದ್ರೆ ಅದು ಡೂಪ್ಲಿಕೇಟು. ಈಗ ಕರೆಕ್ಟ್ ಐತಿಲ್ರಿ, ಇದು ಒರಿಜಿನಲ್ಲು. ಭಾಳ ಕಂಡಿಡ್ದೀನಿ ನಾ, ದೊಡ್ಡ ವಿಜ್ಞಾನಿನ, ಭಾಳ ಕಂಡಿಡ್ದೀನಿ ನಾ.
ಏನೇನು? ಹೌದಾ? ಏನ್ ಕಂಡಿಡ್ದೆ?
ಮೂಗಿಲ ಉಸುರು ತಗೊಂತೀನಿ.
ಎಂಥ ದೊಡ್ಡ ಸಾಧನೆ!
ಮತ್ತ ಮಾಡಿದ್ದೇನಿ.
ಏ ಇಲ್ಲ ಬಿಡಪ್ಪ, ನನ್ಗೆ ಗೊತ್ತಿರ್ಲಿಲ್ಲ. ಮತ್ತೇನ್ ಮಾಡಿ?
ಮೂಗಿಲ ಉಸುರು ತಗೊಂತೀನಿ
ಮತ್ತೇನ್ ಕಂಡು ಹಿಡ್ದಿ?
ನಾ.
ಮತ್ತೇನ್ ಕಂಡು ಹಿಡ್ದಿ?
ಕಣ್ಣಿಲ್ಲ ನೋಡ್ತೀನಿ ನಾ,
ಬಾ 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 ಬಾ,
ಬಾಯಿಲೆ ಮಾತಾಡ್ತೀನಿ.
ಎಂತ ಹೊಸದು ಹೇಳಕತ್ತೀವೋ?
ಮತ್ತ ಹೋಲ್ ಬಿಡು,
ಹೋಗು.
ಹೋಲ್ರೆ ಹೋಗ್ಬರ್ಲಿರ.
ಹಾ ಹೋಗು.
ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹುಣ್ಣು ಹಳ್ಳಿಯ ಅಲಂಕಾರದಲ್ಲಿ, ರೆಟ್ಟೆಯಲ್ಲಿ ಸೊಂಟದಲ್ಲಿ ವಂಕಿಡವಲ್ಲಿ, ಪ್ಯಾಟೆ ಹೆಣ್ಣು ಹಾಳು ಅಲಂಕಾರದಲ್ಲಿ. ಇವಳು 4 ಮೊಳ, ಸೀರೆ 8 ಮೊಳ, ಕಣ್ಣು ಕಾಸಗಲ ಆಸೆ ಊರಗಲ, ಇದು ಅವರೇ ಹುಣ್ಣು ಬಲು ಮಾಗಿದ ಮಾವು. ಮಾಮ ಮಾಮ ಮತ್ತೊಮ್ಮೆ ಮಾಮ ಮಾಮ. ತಡ್ರಿ, ಕ್ರೇಜಿ ಸ್ಟಾರ್ ಅವ್ರು 3 ಸತಿ ಮಾಡ್ಯಾರ, ನಾ ಮರಿ ಸ್ಟಾರ್ 4 ಸತಿ ಮಾಡಬಾರ್ದ?
ಬಿಟ್ರೆ 6 ಸಲ ಮಾಡ್ತೀನಿ ನೀನು. ಏನ್ ಮಾಮ ಮಾಮ ಅಂತ ಎಲ್ಲಿಗೊಂಟಿ?
ಎಲ್ಲೋಲ್ಲಿ
ಎಲ್ಲಿಗೆ ಹೋಗು ಅಂತ ಹೇಳಿದ್ದೆ?
ಎಲ್ಲಿಗೆ ಹೋಗಂತ ಹೇಳಿದ್ರಿ?
ಎಲ್ಲಿಗೆ ಹೋಗು ಅಂತ ಹೇಳಿದ್ನ? ತಾಯಿಲ್ಲ ಅದು 20 ರೂಪಾಯಿ.
ಬಟ್ಟೆ ಅಂಗಡಿಗೆ ಹೋಗಂತ ಹೇಳಿದ್ರಿ. ಹೆಂಗ್ರಿ ನೆನಪಿನ ಶಕ್ತಿನೇ ಇಲ್ಲ ನಿಮ್ಗ? ಹಿಂಗಾದ್ರೆ ಹೆಂಗಿದ್ ವ್ಯವಹಾರ? ಕೋಟಿಗಟ್ಲೆ ಪಗಾರ ಬಿಟ್ಟಿರ್ತೀವ ನಿನ್ ಮ್ಯಾಗ. ಎಂತ ಕೊಡವ್ನಿ? ಏ ಅದು ಇದು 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 ಬೆಳಿಬೇಕಂದ್ರ ಇದು ತಿನ್ರಿ, ಅದು ಇದು ಇದು ತಿನ್ರಿ.
ಎದು ಎಲ್ಲಿ ಕೈ ಮಾಡಿದ್ರೆ ಏನ್ ತಿಳ್ಕೊಳ್ಳಿ?
ತಡಿ ಓ ಮಾರಾಯ, ಅದು ಬಾಯಾಗ ಹೊಳ್ಳ ಹೊಲ್ದ್ ನೋಡು. ಅದು ರಾತ್ರಿ ಇಟ್ಟು ಬೆಳಿಗ್ಗೆ ತಿಂತಾರಲ್ಲ,
ಓ ಏನದು ರಾತ್ರಿ ಇಟ್ಟು ಬೆಳಗ್ಗೆ ತಿನ್ನೋದು?
ನೀರ್ನಾಗ ಇಡ್ತಾರಲ್ಲ ಬಾಬಾ, ಉಬ್ಬುತ್ತಾವ ಅವು.
ಹೇಳ್ಬೇಕು ಅಂತ ಹೇಳಿ ಸಾಯಿ.
ಆದ್ರಿ ಇಂತಿಂತ ಬೀಜ ಇರ್ತಾವ, ಹಾಕ್ತಾರಲ್ಲ.
ಓ, ಹೇಳ್ತಾ ಇಲ್ಲ.
ಬನಶಂಕರಿ ಮಗ್ಳು ಐತಲ್ಲ, ಏನ್ರಿ ಅದು? ಬಾದಾಮಿ ತಿನ್ನಿಯಪ್ಪ.
ನೀ ತಿಂದಿ, ಅದಕ್ಕ ಹಿಂಗ್ ಮಾತಾಡಕತ್ತಿ.
ಹ್ಞೂನ್ರಿ, ಅದನ್ನ ತಿನ್ನು. ನಾಲ್ಕು ನಾಲ್ಕು ತಿನ್ನು.
ತಿಂದ್ರ? ತಿಂದ್ರ?
ಇದು ಹೆಚ್ಚಾಕೇತಿ.
ಏನ್ ಹೆಚ್ಚಾಗತ್ತ?
ತಲೆಗಿನ ಬುದ್ಧಿ ಇಲ್ಲೇನು ಇರ್ತೈತೆ? ಜಗಣ ಇರ್ತೈತೆ ಏನಿಲ್ಲಿ? ಮೆದುಳು.
ಅದು ಹೇಳಲ್ಲ ಬಾಯಿ ಬಿಟ್ಟು, ನಿನಗ್ ಗೊತ್ತಿಲ್ಲ ಏನ್ ಬುದ್ಧಿ ಇಲ್ಲಿ ಇರುತ್ತೆ ಅಂತೇಳಿ.
ಇದು ಅಂಗನವಾಡಿಯಾಗ ಐತಿ ಇದು. ಕಾಲೇಜಿಗೆ ತರ್ಬೇಕಂದ್ರೆ ದೊಡ್ಡ ಕೆಲಸ ಐತಿ ನಂದು. ಹಾ, ಅದನ್ನ ತಿನ್ರಿ, ಬಾದಾಮಿ ತಿನ್ರಿ.
ಹ್ಮ್, ಗೊತ್ತಾಯ್ತು.
ಮತ್ತ ಗದ್ದರ ಕೇರಿ ಕ್ರಾಸ್ ಮೊದ್ಲು ಹತ್ತಂತ ಅದನ್ನ ತಿನ್ಗಿಂದಿ ಅಪ್ಪ ನೀನು.
ಅಯ್ಯೋ, ನೀ ಹೋಗೋ, ಕರ್ಕೊಂಬ.
ಎಲ್ಲಿಗೆ? Bus stand.